ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ದುರ್ಗಾ ಸಪ್ತಸತಿ ಪಾರಾಯಣದ ವಿಧಿ, ಯಾವ ಅಧ್ಯಾಯದಿಂದ ಯಾವ ಪ್ರಯೋಜನಗಳು ಸಿಗುತ್ತವೆ ಮತ್ತು ನವರಾತ್ರಿಯ ಪರ್ವಕಾಲದಲ್ಲಿ ಪ್ರತಿನಿತ್ಯವೂ ಸಂಜೆ ಕುಂಕುಮಾರ್ಚನೆ ಸಹಿತ ದುರ್ಗಾ ಸಪ್ತಸತಿ ಪಾರಾಯಣವನ್ನು ಮಾಡಬೇಕು. ದೇವಿ ಉಪಾಸನೆಯ ಪ್ರಮುಖ ಭಾಗವೇ ದುರ್ಗಾ ಸಪ್ತಸತಿ ಪಾರಾಯಣ. ದುರ್ಗಾ ಸಪ್ತಶತಿಯಲ್ಲಿ ಏಳುನೂರು ಶ್ಲೋಕಗಳಿವೆ. ಚಂಡಿಕಾ ಪಾರಾಯಣದ ಮೂಲಕ ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ಮಹಾದುರ್ಗೆಯನ್ನು ಸ್ತೋತ್ರ ಭಾಗದಿಂದ ಆರಾಧಿಸಲಾಗುತ್ತದೆ. ಚಂಡಿಕಾದೇವಿಯು ಮಧು ಕೈಟಭ, ಮಹಿಷಾಸುರ, ಶುಂಭ, ನಿಶುಂಭ, ಚಂಡಮುಂಡ, ರಕ್ತ ಬೀಜ ರಾಕ್ಷಸರನ್ನು ತ್ರಿಶಕ್ತಿಯ ರೂಪದಿಂದ ವಧಿಸುತ್ತಾಳೆ. ಲೋಕಪಾವನಿಯಾಗಿ ಲೋಕ ಕಲ್ಯಾಣವನ್ನು ಮಾಡುತ್ತಾಳೆ. ದೇವಿ ಮಹಾತ್ಮೆಯಲ್ಲಿ ಚಂಡಿಕಾದೇವಿಯ ವರ್ಣನೆ ಇದೆ. ಆಕೆ ಹದಿನೆಂಟು ಕೈಗಳನ್ನು ಹೊಂದಿದ್ದಾಳೆ. ಪ್ರತಿಯೊಂದು ಕೈಯಲ್ಲಿ ಒಂದೊಂದು ಬಗೆಯ ಶಸ್ತ್ರಗಳನ್ನು ಹಿಡಿದಿದ್ದಾಳೆ. ದುಷ್ಟಪೀಡೆ, ಅರಿಷ್ಟ, ಶತ್ರುಬಾಧೆ, ಗ್ರಹ ದೋಷಗಳಿಂದ ಬಾಧಿತರಾಗಿದ್ದರೆ, ಮಾಟ ಮಂತ್ರ ವಶೀಕರಣದ ಪ್ರಭಾವಕ್ಕೆ ಒಳಗಾಗಿದ್ದೇವೆ ಎಂದೆನಿಸಿದ್ದರೆ, ಜೀವಭಯ, ಮೃತ್ಯುಭಯದಿಂದ ಬಾಧಿತರಾಗಿದ್ದರೆ, ದೇವಿಯ ಕೃಪೆಗೆ ಪಾತ್ರರಾಗಬೇಕೆನ್ನುವ ಇಚ್ಛೆ ಇದ್ದಾಗ ಈ ಪಾರಾಯಣ ಮಾಡಬೇಕು. ಚಂಡಿಕಾ ಪಾರಾಯಣದ ಲಾಭಗಳು: ನಕಾರಾತ್ಮಕ ಅಂಶಗಳು ಮರೆಯಾಗಿ ಸಕಾರಾತ್ಮಕ ಚಿಂತನೆ ಶಕ್ತಿ ಉಂಟಾಗುತ್ತದೆ. ಶಾಪ ಪೀಡೆಗಳು ಪರಿಹಾರವಾಗುತ್ತವೆ. ಎಲ್ಲ ಬಗೆಯ ಸಂಕಷ್ಟಗಳು ಮರೆಯಾಗುತ್ತವೆ. ಉತ್ತಮ ಆರೋಗ್ಯ, ಸಂಪತ್ತು, ಅಭಿವೃದ್ಧಿ, ಕಠಿಣತಮವಾದ ಕಾಯಿಲೆಗಳಿಂದ ಪರಿಹಾರ, ಶತ್ರುಬಾಧ ನಿವಾರಣೆ. ನವರಾತ್ರಿಯ ಸಮಯದಲ್ಲಿ ಅಷ್ಟಮಿ, ನವಮಿ, ಚತುರ್ದಶಿ, ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ದುರ್ಗಾ ಸಪ್ತಸತಿ ಪಾರಾಯಣ ಉತ್ತಮವಾದ ಫಲಗಳನ್ನು ಕೊಡುತ್ತದೆ. ದುರ್ಗಾ ಸಪ್ತಸತಿಯ ಮಹಿಮೆ ಅಪಾರ ಅಂತ ಬಲ್ಲವರು, ಅನುಭವಿಗಳು ಹೇಳುತ್ತಲೇ ಬಂದಿದ್ದಾರೆ. ಯಾರಿಗಾದರೂ ಕಷ್ಟಗಳು, ಅನ್ಯರಿಂದ ತೊಂದರೆಗಳು ಬಂದಿದ್ದರೆ ಇದರ ಪಾರಾಯಣದಿಂದ, ಶ್ರವಣದಿಂದ ಹಾಗೂ ಅರ್ಥೈಸಿಕೊಳ್ಳುವುದರಿಂದಲೇ ಸಕಲ ದುರಿತಗಳಿಂದ ಮುಕ್ತಿ ಪಡೆಯಬಹುದೆಂದು ಉಲ್ಲೇಖವಿದೆ. ದುರ್ಗಾ ಸಪ್ತಶತಿಯನ್ನು ಮಾರ್ಕಂಡೇಯ ಪುರಾಣದಲ್ಲಿ ನೋಡಬಹುದು. ರಾಜ ಸುರಥ, ವೈಶ್ಯ ಸಮಾಧಿ ಹಾಗೂ ಸುಮೇಧ ಋಷಿಗಳ ನಡುವೆ ನಡೆದ ಸಂವಾದದ ರೂಪದಲ್ಲಿ ಇದು ವ್ಯಕ್ತವಾಗಿದೆ.
ಪ್ರಥಮ ಚರಿತ್ರೆ, ಮಧ್ಯಮ ಚರಿತ್ರೆ ಹಾಗೂ ಉತ್ತಮ ಚರಿತ್ರೆ ಎಂದು ಮೂರು ಭಾಗಗಳಾಗಿ ಓದಬಹುದು. ಪ್ರಥಮ ಚರಿತ್ರೆ ಮಹಾಕಾಳಿಗೆ, ಮಧ್ಯಮ ಮಹಾಲಕ್ಷ್ಮಿಗೆ ಹಾಗೂ ಉತ್ತಮ ಚರಿತ್ರೆಯು ಮಹಾಸರಸ್ವತಿಗೆ ಸಮರ್ಪಿತವಾಗಿದೆ. ದುರ್ಗಾ ಸಪ್ತಸತಿಯು ಮೊದಲು ಮಾರ್ಕಂಡೇಯರು ಕ್ರೌಷ್ಟಿಕ ಮುನಿಗಳಿಗೆ ಹೇಳಿದ್ದು ಎಂದು ಮಾರ್ಕಂಡೇಯ ಪುರಾಣದಲ್ಲಿ ಉಲ್ಲೇಖಗೊಂಡಿದೆ. ಇಡೀ ದುರ್ಗಾ ಸಪ್ತಶತಿ ಸ್ತೋತ್ರ ರೂಪವಾಗಿದೆ. ಪಾರಾಯಣ ಕ್ರಮ ಬೇರೆ ಬೇರೆ ಇದೆ. ಇದಕ್ಕಾಗಿ ಭಕ್ತಿಯಿಂದ ಪ್ರತಿದಿನ ಎರಡು ಮೂರು ಗಂಟೆ ಸಮಯ ಕೊಡುವವರು ಇದ್ದಾರೆ. ದೇವಿ ಆರಾಧನೆ ಸಾಮಾನ್ಯದ ವಿಷಯವಲ್ಲ. ದುರ್ಗಾ ಸಪ್ತಶತಿ ಪಾರಾಯಣದ ಪೂರ್ವದಲ್ಲಿ ದೇವಿ ಕವಚ, ಅರ್ಗಳ ಸ್ತೋತ್ರ ಹಾಗೂ ಕೀಲಕಗಳನ್ನು ಓದಿ ನಂತರ ದುರ್ಗಾ ಸಪ್ತಶತಿ ಆರಂಭ ಮಾಡಬೇಕು. ದುರ್ಗಾ ಸಪ್ತಶತಿಯಲ್ಲಿ ಹದಿಮೂರು ಅಧ್ಯಾಯಗಳಿವೆ. ಯಾವ ಅಧ್ಯಾಯದಿಂದ ಏನು ಉಪಯೋಗ, ಏನು ಪ್ರಯೋಜನ ಅನ್ನೋದು ತಿಳಿದುಕೊಳ್ಳೋಣ. ಅಧ್ಯಾಯ ಒಂದು, ಚಿಂತೆಗಳು ದೂರವಾಗುತ್ತವೆ ಮತ್ತು ಶತ್ರುಗಳು ನಾಶವಾಗುತ್ತಾರೆ. ಅಧ್ಯಾಯ ಎರಡು ಮತ್ತು ಮೂರು, ಮೊಕದ್ದಮೆ ಮತ್ತು ಸುಳ್ಳು ಆರೋಪಗಳಿಂದ ಸ್ವಾತಂತ್ರ್ಯ ಸಿಗುತ್ತೆ. ಅಧ್ಯಾಯ ನಾಲ್ಕು, ಒಳ್ಳೆಯ ಜೀವನ ಸಂಗಾತಿಗಾಗಿ. ಅಧ್ಯಾಯ ಐದು, ನಕಾರಾತ್ಮಕ ಶಕ್ತಿ ಮತ್ತು ಅಡಚಣೆಗಳಿಂದ ಮುಕ್ತಿ. ಅಧ್ಯಾಯ ಆರು ಮತ್ತು ಏಳು, ದೊಡ್ಡ ಸಮಸ್ಯೆಗಳ ಸಹ ಪರಿಹಾರ ಆಗುತ್ತವೆ ಮತ್ತು ಗೌಪ್ಯ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಅಧ್ಯಾಯ ಎಂಟು, ವಶೀಕರಣ ಶಕ್ತಿ ಮತ್ತು ಹಣದ ಲಾಭ ಸಿಗುತ್ತೆ. ಅಧ್ಯಾಯ ಒಂಬತ್ತು ಮತ್ತು ಹತ್ತು, ಆಸ್ತಿ ಗಳಿಕೆ, ಕಾಣೆಯಾದ ವ್ಯಕ್ತಿಗಾಗಿ ಹುಡುಕಾಟ. ಅಧ್ಯಾಯ ಹನ್ನೊಂದು, ವ್ಯವಹಾರ ಯಶಸ್ಸು ಮತ್ತು ಚಿಂತೆಗಳು ದೂರವಾಗುತ್ತವೆ. ಅಧ್ಯಾಯ ಹನ್ನೆರಡು ಮತ್ತು ಹದಿಮೂರು, ರೋಗಗಳಿಂದ ಪರಿಹಾರ, ಕೀರ್ತಿ ಮತ್ತು ರಕ್ಷಣೆ, ದೇವಿಯ ಕೃಪೆ ಮತ್ತು ಕರುಣೆ ಸಿಗುತ್ತದೆ. ನವರಾತ್ರಿಯ ಕಾಲದಲ್ಲಿ ಅರ್ಗಳ ಸ್ತೋತ್ರ ಓದುವುದರಿಂದ ಸಕಲ ಇಷ್ಟಾರ್ಥಗಳೂ ನೆರವೇರುತ್ತವೆ. ಓಂ ನಮಶ್ಚಂಡಿಕಾಯೈ. ಅರ್ಗಳ ಸ್ತೋತ್ರಂ. ಮಾರ್ಕಂಡೇಯ ಉವಾಚ. ಓಂ ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾಪಹಾರಿಣಿ ಜಯ ಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೆ.
ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ಮಧುಕೈಟಭವಿಧ್ವಂಸಿ ವಿಧಾತೃವರದೆ ನಮಃ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಮಹಿಷಾಸುರನಿರ್ನಾಶಿ ಭಕ್ತಾನಾಂ ಸುಖದೇ ನಮಃ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಧೂಮ್ರನೇತ್ರವಧೆ ದೇವಿ ಧರ್ಮಕಾಮಾರ್ಥದಾಯಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ರಕ್ತಬೀಜವಧೆ ದೇವಿ ಚಂಡಮುಂಡವಿನಾಶಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ನಿಶುಂಭಶುಂಭನಿರ್ನಾಶಿ ತ್ರಿಲೋಕ್ಯಶುಭದೇ ನಮಃ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ವಂದಿತಾಂಘ್ರಿಯುಗೆ ದೇವಿ ಸರ್ವಸೌಭಾಗ್ಯದಾಯಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಅಚಿಂತ್ಯರೂಪಚರಿತೆ ಸರ್ವಶತ್ರುವಿನಾಶಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ನತೇಭ್ಯಃ ಸರ್ವದಾ ಭಕ್ತ್ಯಾ ಚಾಪರ್ಣೆ ದುರಿತಾಪಹೆ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಸ್ತುವದ್ಭ್ಯೋ ಭಕ್ತಿಪೂರ್ವತ್ವಾಂ ಚಂಡಿಕೆ ವ್ಯಾಧಿನಾಶಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಚಂಡಿಕೆ ಸತತಂ ಯುದ್ಧೆ ಜಯಂತಿ ಪಾಪನಾಶಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ದೇಹಿ ಸೌಭಾಗ್ಯಮಾರೋಗ್ಯಂ ದೇಹಿ ದೇವಿ ಪರಂ ಸುಖಂ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ವಿಧೇಹಿ ದೇವಿ ಕಲ್ಯಾಣಂ ವಿಧೇಹಿ ವಿಪುಲಾಂ ಶ್ರಿಯಂ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ವಿಧೇಹಿ ದ್ವಿಷತಾಂ ನಾಶಂ ವಿಧೇಹಿ ಬಲಮುಚ್ಚಕ್ಯೈ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಸುರಾಸುರಶಿರೋರತ್ನ ನಿಘೃಷ್ಟಚರಣೇಂಬಿಕೆ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮಿವಂತಂ ಚ ಮಾಂ ಕುರು. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ದೇವಿ ಪ್ರಚಂಡದೋರ್ದಂಡದೈತ್ಯದರ್ಪನಿಷೂದಿನಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಪ್ರಚಂಡದೈತ್ಯದರ್ಪಘ್ನೆ ಚಂಡಿಕೆ ಪ್ರಣತಾಯ ಮೇ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಚತುರ್ಭುಜೆ ಚತುರ್ವಕ್ತ್ರಸಂಸ್ತುತೆ ಪರಮೇಶ್ವರಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಕೃಷ್ಣೇನ ಸಂಸ್ತುತೆ ದೇವಿ ಶ್ವಶ್ವದ್ಭಕ್ತ್ಯಾ ಸದಾಂಬಿಕೆ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಹಿಮಾಚಲಸುತಾನಾಥ ಸಂಸ್ತುತೆ ಪರಮೇಶ್ವರಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಇಂದ್ರಾಣಿಪತಿಸದ್ಭಾವಪೂಜಿತೆ ಪರಮೇಶ್ವರಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ದೇವಿ ಭಕ್ತಜನೋದ್ದಾಮದಾಪ್ತಾನಂದೋದಯೇಂಬಿಕೆ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಪತಿಂ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣೀಂ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
ತಾರಿಣಿ ದುರ್ಗ ಸಂಸಾರ ಸಾಗರಸ್ಯಾಚಲೋದ್ಭವೇ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಇದಂ ಸ್ತೋತ್ರಂ ಪಠಿತ್ವಾ ತು ಮಹಾಸ್ತೋತ್ರಂ ಪಠೇನ್ನರಃ ಸಪ್ತಶತೀಂ ಸಮಾರಾಧ್ಯ ವರಮಾಪ್ನೋತಿ ದುರ್ಲಭಂ. ಇತಿ ಶ್ರೀ ಮಾರ್ಕಂಡೇಯ ಪುರಾಣೇ ಅರ್ಗಳಾಸ್ತೋತ್ರಂ ಸಂಪೂರ್ಣಂ.